ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಪಾಲಕ್ ಚಕ್ಲಿ ಮಾಡೋದನ್ನ ಹೇಳ್ಕೊಡ್ತೀನಿ. ನನ್ನ ಲಾಸ್ಟ್ ವೀಡಿಯೋ ಚಕ್ಲಿ ಈ ವಿಡಿಯೋನ ತುಂಬಾ ಜನರು ತುಂಬ ಇಷ್ಟಪಟ್ಟು ತುಂಬ ಜನರು ಆ ರೆಸಿಪಿನ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಹಾಗೆ ಇವಾಗಲೂ ಈ ಪಾಲಕ್ ಚಕ್ಲಿನ ಮಾಡೋದನ್ನ ಹೇಗಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಒಂದು ಲೋಟ ಆಗುವಷ್ಟು ನಾನು ಪುಟಾಣಿ ಕಾಳನ್ನ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಬೌಲಿಗೆ ಹಾಕೋಬೇಕು. ಒಂದು ಬೌಲಿಗೆ ಹಾಕ್ಕೊಂಡು ಇದು ನೀಟಾಗಿ ಅದನ್ನ ತಕ್ಕೊಂಡಾದಮೇಲೆ ಅದೇ ಮಿಕ್ಸಿ ಜಾರ್ಗೆ ನಾವು ಒಂದು ಕಟ್ಟಾಗುವಷ್ಟು ನಾನು ಪಾಲಕ್ ಸೊಪ್ಪನ್ನು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಅದು ಹಾಗೆ ಸ್ವಲ್ಪ ಅದಕ್ಕೆ ಒಂದು ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಸಿಮೆಣಸು ಹಾಕ್ಕೊಳ್ಳಿ. ನಾನೊಂದು ನಾಲ್ಕರಿಂದ ಐದು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಬೇಕಾದರೂ ಖಾರ ಬೇಕಾದರೂ ಹಾಕ್ಕೊಳ್ಬೋದು. ಇವಾಗ ನಾನು ಪುಟಾಣಿ ಹಾಕಿ ಒಂದು ಬೌಲಿಗೆ ಹಾಕಿಟ್ಟಿದ್ದೆ ನೋಡಿ, ಅದೇ ಬೌಲಿಗೆ ಎರಡು ಲೋಟ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು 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 ಲೋಟ ಪುಟಾಣಿಗೆ ಎರಡು ಲೋಟ ಆಗುವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡಿದ್ದೀನಿ, ಬೇಕಾದರೆ ಅಜ್ವಾನ ಹಾಕ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಒಂದು ಸಲ ಒಂದು ಕೈ ಮಿಕ್ಸ್ ಮಾಡಬೇಕು. ಅಂದರೆ ಸ್ವಲ್ಪ ಹಿಡಿಬೇಕಲ್ಲ ಉಪ್ಪೆಲ್ಲ ಎಲ್ಲ ಕಡೆ, ಅದಕ್ಕೋಸ್ಕರ. ಇವಾಗ ನಾನು ಒಂದು ಕಡೆ ಬಿಸಿ ಮಾಡಿರುವಂಥ ಎಣ್ಣೆನ ಒಂದು ಸೌಂಟು ಅಂದರೆ ಒಂದು ಇದು ಸಾರ ಸಾಂಬಾರು ಹಾಕ್ತೀವಿ ನೋಡಿ, ಅದರಲ್ಲಿ ಒಂದು ಕಪ್ ಆಗೋಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಇವಾಗ ನಿಧಾನವಾಗಿ ಒಂದೇ ಸ್ಪೂನಲ್ಲಿ ಮಿಕ್ಸ್ ಮಾಡಿ, ಇಲ್ಲಾಂತ ಹೇಳಿದ್ರೆ ಸ್ವಲ್ಪ ಬಿಸಿ ತಣದ ಮೇಲೆ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡಿ ಆದಮೇಲೆ ನಾವೇನು ಮಾಡಬೇಕಂದ್ರೆ ನೀವು ನೋಡ್ಕೊಂಡು ಬಿಸಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಬಿಸಿ ಇರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಇದು ಮಿಕ್ಸ್ ಮಾಡಿ ಆದಮೇಲೆ ನಾವು ಪಾಲಕ್ನ ರುಬ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ನೀರನ್ನ ಹಾಕ್ಕೊಳ್ಳೋಕೆ ಹೋಗಬೇಡಿ, ಇದರಲ್ಲಿ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಬೇಕಾಗತ್ತಂತೆ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ನೀಟಾಗಿ ಚಪಾತಿ ಹಿಟ್ಟು ಚಪಾತಿ ಹಿಟ್ಟು ಸ್ವಲ್ಪ ಇನ್ನೂ ಗಟ್ಟಿ ಇರುತ್ತೆ, ಅಷ್ಟು ಗಟ್ಟಿ ಬೇಡ, ನಿಮ್ಗೆ ಗೊತ್ತಾಗುತ್ತೆ ಅಕ್ಕಿ ಹಿಟ್ಟು ಮತ್ತು ಅದು ಪುಟಾಣಿ ಹಾಕಿರೋದ್ರಿಂದ ಸ್ವಲ್ಪ ಮೆದು ಮೆದುನೇ ಇರುತ್ತೆ. ಜಾಸ್ತಿ ಗಟ್ಟಿ ಮಾಡಿದರೆ ಚಕ್ಲಿ ಚೆನ್ನಾಗಿ ಬರಲ್ಲ. ಇವಾಗ ನೋಡಿ ಈ ಥರ ಇಷ್ಟು ಮೇ ಇದಾದರೆ ಸಾಕು. ನಿಮ್ಗೆ ತೋರಿಸ್ತಾ ಇದ್ದೀನಿ, ನಾನು ಯಾವುದೇ ರೀತಿಯ ಕಲರ್ ಯೂಸ್ ಮಾಡಿಲ್ಲ. ಈ ಥರ ಡೈಮಂಡ್ ಶೇಪ್ ಟೈಪ್ ಮಾಡಿಕೊಂಡು ಈ ಚಕ್ಲಿ ಉರುಳಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಕೆಳಗಡೆ ಇದ್ರ ಮೇಲೆ ಬಟರ್ ಪೇಪರ್ಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ನಿಮಗೆ ಬೇಕಾದರೆ ಈ ಶೇಪಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಎಣ್ಣೆಗೆ ಬಿಟ್ಕೊಂಡು ಮಾಡ್ಕೋಬೋದು, ಹಾಗೇನಿಲ್ಲ. ಈ ಥರ ಮಾಡಿಕೊಂಡು ಲಾಸ್ಟ್ ಎಡ್ಜಲ್ಲಿ ಸ್ವಲ್ಪ ಟೈಟಾಗಿ ಇದು ಮಾಡಬೇಕು. ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿದರೆ ಗೊತ್ತಿರುತ್ತೆ ನಿಮ್ಮ ಚಕ್ಕುಲಿ ಶೇಪಲ್ಲಿ ನೀವು ಯಾವ ಥರ ಬಿಡ್ಬೋದು ಅಂಥೇಳಿ. ನಾನು ಈ ರೀತಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಾದಮೇಲೆ ಒಂದು ಅಂದರೆ ನಿಮಗೀಗ ಒಂದು ಸಲ ಕರಿಯೋಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಮಾಡ್ಕೊಬಿಡಬೇಕು. ಈ ಕಡೆ ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದೊಂದಾಗಿ ಬಿಟ್ಕೋಬೇಕು. ಅಂದರೆ ಸ್ವಲ್ಪ ನಿಧಾನವಾಗಿ ಬಿಟ್ಕೊಳ್ಳಿ, ಯಾಕಂದರೆ ಎಣ್ಣೆಯಿಂದ ಸ್ವಲ್ಪ ನೀವು ಜಾಗೃತರಾಗಿರಬೇಕು. ನೋಡಿ ನಾನೀಗ ಒಂದು I first ಮೊದಲಿಗೆ ಐದು ಹಾಕ್ಕೊಂಡು ಈ ನೊರೆ ಅನ್ನೋದು ಅಂಶ ಕಡಿಮೆ ಆಗ್ತಾ ಬರ್ತಾ ಇದ್ದ ಹಾಗೆ ಮಗ್ಚಬೇಕು. ಅಂದರೆ ಮೊದಲಿಗೆ ನೀವು ಇದು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಒಡೆದು ಬಿಡತ್ತೆ ಅದು, ಅದಕ್ಕೋಸ್ಕರ. ನೋಡಿ ಇವಾಗ ಒಂದು ಎರಡು ನಿಮಿಷ ಬೆಂದಾದಮೇಲೆ ನಾನು ಇದನ್ನ ತಕ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ನಾನು ಆ ಚಕ್ಕುಲಿನ ನಾನು ಹೇಗೆ ಇದನ್ನ ರೀತಿಯಲ್ಲಿ ತಗೊಂಡು ನೋಡಿ, ಈ ಥರ ಬ್ಯಾಕ್ ಸೈಡಿಂದ ಹಿಂಗೆ ತೊಗೊಂಡು ಎಣ್ಣೆಗೆ ಬಿಟ್ಕೊತಾ ಇದ್ದೀನಿ. ನಿಮಗೆ ಕೈಯಲ್ಲಿ ಬಿಡೋ ಆಗತ್ತೆ ಅಂದವರು ಕೈಯಲ್ಲೇ ಬಿಡ್ಬೋದು, ಬಟ್ ನಮಗೆ ಎಣ್ಣೆಯಿಂದ ಭಯ ಇರೋದ್ರಿಂದ ಈ ರೀತಿಯಾಗಿ ಬಿಟ್ಕೊಂಡ್ರೆ ತುಂಬ ಈಸಿನಾಗಿಯೂ ಬರುತ್ತೆ, ಹಾಗೆ ಎಲ್ಲೂ ಒಡೆಯೋದಿಲ್ಲ. ಸೊ ಅದಕ್ಕೋಸ್ಕರ ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನೀವು ನೀವು ಮಾಡೋ ಒಂದು ಲೈಕಿಂದ ಹಾಗೆ ಕಮೆಂಟಿಂದ ನಂಗೆ ತುಂಬಾ ಖುಷಿಯಾಗುತ್ತೆ. Thanks for watching.